Hi friends, welcome back to my YouTube channel. ನಾನು ನಿಮ್ಮ ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ, ಸಂಕಷ್ಟಹರ ಚತುರ್ಥಿ ಬೇರೆ ಇದೆ. ಅದಕ್ಕೇ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ. ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸಗಳು ಮುಗಿಸ್ಕೊಂಡೆ. ನಿನ್ನೆ ಶುಕ್ರವಾರ ಏನೂ ಮಾಡೋಕ್ಕಾಗಿರಲಿಲ್ಲ. ನನ್ನ ಫ್ರೆಂಡನ್ನು ಮೀಟ್ ಮಾಡೋಕೆ ಹೋಗಿದ್ವಿ. ಅಲ್ಲಿ ಅವನು ನಾನ್ ವೆಜ್ ಕೊಡಿಸ್ತಾ ತಿನ್ಕೊಂಬಂದ್ಬಿಟ್ವಿ. ಇನ್ನು ನಾನ್ ವೆಜ್ ತಿಂದಮೇಲೆ ಪೂಜೆ ಮಾಡೋಕ್ಕಾಗಲ್ಲ ಅಂತ ನಿನ್ನೆ ಸಂಜೆ ಕೂಡ ನಾನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬೆಳಗ್ಗೆನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆಗೆಲ್ಲನೂ. ಪೂಜೆ ಸಾಮಾನೆಲ್ಲ ಇವತ್ತೇ ತೊಳೆದ್ಬಿಟ್ಟಿದ್ದೀನಿ. ಇನ್ನು ಇವತ್ತಿಂದ ನಮಗೆ ಊರಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ನಿನ್ನೆ ರಾತ್ರಿಯಿಂದನೇ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ನನಗಂತೂ ಸಖತ್ ಖುಷಿ ಆಗ್ತಾ ಇದೆ. ಇನ್ನೂ ಎಕ್ಸೈಟ್ಮೆಂಟಲ್ಲಿದ್ದೀನಿ, ಏನೇನು ಮಾಡ್ತಾರೆ ನೋಡಬೇಕು ಅಂತ. ಇವತ್ತು ಹನ್ನೊಂದು ಗಂಟೆ ಅಷ್ಟರಲ್ಲಿ ಊರ ಬಾಗ್ಲ ಹತ್ರ ಎಡೆ ಇಡಬೇಕು ಅಂತ ಹೇಳಿದ್ದಾರೆ. ಅನ್ನ ಎಡೆ ಹಾಕಬೇಕು ಅಂತೆಲ್ಲ ಹೇಳಿದ್ದಾರೆ. ಬರ್ ಹೋಗ್ಬೇಕು ಅಲ್ಲಿಗೆ. ಅದಕ್ಕೇನೆ ಸರಿ ಪೂಜೆಗೆಲ್ಲ ರೆಡಿ ಮಾಡಿದ್ನೆಲ್ಲ, ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಶಾವಿಗೆ ಪಾಯಸ ಮಾಡಿ ನೈವೇದ್ಯ ಇಟ್ಟು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ತಿಂಡಿಗೆ ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಇವತ್ತೆಲ್ಲ ಹೆಂಗಿರುತ್ತೆ ಏನು ಗೊತ್ತಿಲ್ಲ. ನಾನಂತೂ ಸಖತ್ ಖುಷಿಯಾಗಿದ್ದೀನಿ. ನಿನ್ನೆ ರಾತ್ರಿನೇ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ನಮ್ಮ ರೋಡಲ್ಲಿ, ನೋಡೋದಕ್ಕೆ ಸಖತ್ತಾಗಿದೆ. ಹಾಕ್ತೀನಿ, ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ ಪ್ಲೀಸ್. ಇನ್ನು ಶಾವಿಗೆ ಪಾಯಸ ಮಾಡೋದಕ್ಕೆ ಅಂತ ಹಾಲು ಮೊದಲೇ ಕಾಯಿಸಿ ಇಟ್ಬಿಟ್ಟಿದ್ದೆ. ಹಾಲಿಗೆ ಸಕ್ಕರೆನೂ ಹಾಕಿಟ್ಟಿದ್ದೀನಿ. ಶಾವಿಗೆ ಹುರ್ಕೊಳ್ಳೋಣ ಅಂತ. ಅದು ಮೊದಲೇ ರೋಸ್ಟೆ ರೋಸ್ಟೆಡ್ ಶಾವಿಗೆನೇ ನಾನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಏನು ಎಣ್ಣೆ ತುಪ್ಪ ಹಾಕದೆ ಬಿಸಿ ಮಾಡಿಕೊಂಡು ಅದನ್ನು ಹಾಲಿಗೆ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇನ್ನು ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನೂ ಹುರಿದ್ಬಿಟ್ಟು ಹಾಕ್ಕೊಂಬಿಡೋಣ ಅಂತ ಅದನ್ನು ಹುರ್ಕೊತಾ ಇದ್ದೀನಿ. ಎಲ್ಲನೂ ಡೈರೆಕ್ಟಾಗಿ ಒಂದೇ ಸರಿ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಒಂದು ಐದು ನಿಮಿಷ ಅಷ್ಟೇ ಬೆಂದ್ಬಿಡುತ್ತೆ ಶಾವಿಗೆ. ಇನ್ನು ದ್ರಾಕ್ಷಿ ಗೋಡಂಬಿನೂ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡೋಕ್ಕಿಟ್ಟೆ. ಅದು ಒಂದು ಐದು ನಿಮಿಷದಲ್ಲಿ ಬೆಂದ್ಬಿಡುತ್ತೆ. ಅದನ್ನು ಬಿಸಿ ಮಾಡೋಕ್ಕಿಟ್ಬಿಟ್ಟು ನಾನು ಖಾರ ಪೊಂಗಲ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಖಾರ ಪೊಂಗಲ್ಗೆ ಒಂದು ಗ್ಲಾಸ್ ಅಕ್ಕಿನೂ ಒಂದು ಮುಕ್ಕಾಲು ಗ್ಲಾಸಷ್ಟು ಹೆಸ್ರು ಬೇಳೆ ಹಾಕ್ಕೊಂಡಿದ್ದೀನಿ. ಅವೆರಡೂ ಚೆನ್ನಾಗಿ ತೊಳ್ಕೊಬೇಕು. ಒಂದು ಎರಡು ಮೂರು ಸಲ ತೊಳೆದು ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿನೇ ಇಟ್ಕೊಬೇಕು.
ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಒಂಚೂರು ಅರಶಿನ ಹಾಕ್ಕೊತಾ ಇದ್ದೀನಿ. ಒಂದೇ ಸಲ ಹಾಕ್ಕೊತಾ ಇದ್ದೀನಿ ಕುಕ್ಕರ್ಗೆನೇ. ಕುಕ್ಕರ್ಗೆ ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ತೊಗೊಂಡ್ರೆ ಆಯಿತು, ಚೆನ್ನಾಗಿ ಬೆಂದ್ಬಿಡುತ್ತೆ ಅದು. ಅಷ್ಟೊತ್ತರಲ್ಲಿ ಶಾವಿಗೆ ಪಾಯಸನೂ ಆಗಿಬಿಡ್ತು. ಅದನ್ನು ತೆಗೆದಿಟ್ಬಿಟ್ಟು ನಾನು ಕುಕ್ಕರ್ನ ಸ್ಟವ್ ಮೇಲಿಟ್ಟೆ ಖಾರ ಪೊಂಗಲ್ಗೆ. ಇನ್ನು ಕುಕ್ಕರ್ ವಿಷಲ್ ಬರೋಷ್ಟೊತ್ತಿಗೆ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಪೂಜೆ ಮಾಡೋದಕ್ಕೆ ಹೋದೆ. ಪೂಜೆಗೆ ಆಲ್ರೆಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ನೈವೇದ್ಯ ಅಷ್ಟೇ ಇಡಬೇಕಾಗಿತ್ತು. ಇನ್ನು ಪಾಯಸನೂ ರೆಡಿ ಆಗಿತ್ತಲ್ವ, ತಗೊಂಡೋಗಿ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆನೂ ಮಾಡಿದೆ. ಇನ್ನು ಪೂಜೆನೂ ಆಯಿತು. ಕಾಯಿ ಚಟ್ನಿ ಸ್ವಲ್ಪ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಖಾರ ಪೊಂಗಲ್ಗೆ ಕಾಯಿ ಚಟ್ನಿ ಇದ್ರೇ ಚೆನ್ನಾಗಿರುತ್ತೆ.
ಖಾರ ಪೊಂಗಲ್ಗೆ ಬೇಯಿಸಿ ಇಟ್ಟಿದ್ದೀನಿ, ಒಗ್ಗರಣೆ ಮಾಡ್ಕೊಬೇಕಷ್ಟೇ. ಇನ್ನು ಹೆಸರು ಬೇಳೆನೂ ಅಕ್ಕಿ ಹಾಕಿ ಉಪ್ಪು ಅರಿಶಿನ ನೀರು ಹಾಕಿ ಕುದಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆ ಮಾಡಬೇಕು. ಇದು ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ. ಚಟ್ನಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೀನಿ, ಸ್ವಲ್ಪ ಕಡಲೆಪಪ್ಪು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಒಂದು ಎರಡೇ ಎರಡು ಎಸಳು ಬೆಳ್ಳುಳ್ಳಿ, ಜಾಸ್ತಿ ಹಾಕ್ಬಾರ್ದು, ಬರೀ ಬೆಳ್ಳುಳ್ಳಿ ಫ್ಲೇವರೇ ಬಂದ್ಬಿಡುತ್ತೆ. ಎರಡೇ ಎರಡು ಎಸಳು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಇಷ್ಟೇ. ನಾನು ಇನ್ನು ಹುಣಸೆಹಣ್ಣು ಅದೆಲ್ಲ ಏನು ಹಾಕಲ್ಲ ಇದಕ್ಕೆ. ಇದನ್ನು ನುಣ್ಣಗೆ ರುಬ್ಕೊಳ್ಳೋದು ಅಷ್ಟೇ ಕಾಯಿ ಚಟ್ನಿ. ಇನ್ನು ಚಟ್ನಿನೂ ಆಗಿದೆ.
ಇನ್ನು ಕುಕ್ಕರ್ದು ಪ್ರೆಷರ್ ಇಳ್ದಿತ್ತು, ಖಾರ ಪೊಂಗಲ್ಲು ರೆಡಿಯಾಗಿತ್ತು. ಅದಕ್ಕೆ ಒಗ್ಗರಣೆ ಮಾಡಬೇಕಾಗಿತ್ತು. ಒಗ್ಗರಣೆ ಮಾಡೋದಕ್ಕೆ ನಾನೊಂದು ಒಗ್ಗರಣೆ ಸೌಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಇಲ್ಲ, ಯಾಕಂದರೆ ಪಾಯಸದಲ್ಲೂ ತುಪ್ಪ ಹಾಕ್ಬಿಟ್ಟಿದ್ದೆ. ಇನ್ನು ಥಂಡಿ ಟೈಮಲ್ಲಿ ತುಪ್ಪ ಜಾಸ್ತಿ ತಿಂದರೆ ನನಗೆ ಗಂಟ್ಲು ಕಟ್ಕೊಂಡ್ಬಿಡುತ್ತೆ. ಅದಕ್ಕೇ ಸ್ವಲ್ಪ ತುಪ್ಪ, ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು, ಒಂದು ಒಣಮೆಣ್ಸಿನ್ಕಾಯಿ, ಯಾಕಂದರೆ ಚಟ್ನಿಲೂ ಖಾರ ಮೆಣಸಿನ್ಕಾಯಿ ಹಾಕಿದ್ದೀನಲ್ವ, ಅದಕ್ಕೆ ಒಂದೇ ಒಂದು ಒಣಮೆಣ್ಸಿನ್ಕಾಯಿ. ಇನ್ನು ಅದರಲ್ಲಿ ಜೀರಿಗೆನೂ ಮೆಣಸಿದೆ, ಮತ್ತು ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ಇದಿಷ್ಟು ಹಾಕ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಖಾರ ಪೊಂಗಲ್ಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇನ್ನು ಒಂದು ಸ್ವಲ್ಪ ಗಟ್ಟಿ ಆಯಿತು ಅಂತ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಪೊಂಗಲ್ಲು ರೆಡಿ ಆಯಿತು. ಇನ್ನು ನಾನು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಇಲ್ಲೇ ಮನೆ ಹತ್ತಿರ ಇರೋ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಇನ್ನು ಇವತ್ತು ಶನಿವಾರ ಮತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಒಂದೇ ಕಡೆ ಗಣೇಶನು ಆಂಜನೇಯ ಎಲ್ಲ ದೇವ್ರುಗಳು ಇರುತ್ತೆ, ಅದಕ್ಕೆ ಎಲ್ಲ ನೋಡ್ಕೊಂಡು ಬರೋಣ ಅಂತೇಳಿ ಹೋದೆ. ಇನ್ನಿವಾಗ ದೇವಸ್ಥಾನಕ್ಕೂ ಹೋಗಿ ಬಂದಿದ್ದಾಯಿತು. ತುಂಬ ಹಸುವಾಗ್ತಾ ಇದೆ, ತಿಂಡಿ ತಿನ್ನಬೇಕು. ತಿಂಡಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಇನ್ನೂ ಅಲ್ಲಿ ಹೋಗಬೇಕು, ಎಡೆ ಹಾಕ್ತಾರಂತೆ ಊರ ಬಾಗ್ಲ ಹತ್ರ, ಅಲ್ಲಿಗೆ ಹೋಗಿ ಬರಬೇಕು. ನಮ್ಮ ಊರಬ್ಬ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ಎಲ್ಲನೂ ವೀಡಿಯೋ ಮಾಡಿ ನಿಮಗೂ ತೋರಿಸ್ತೀನಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ.
ಇನ್ನು ನನಗೂ ಸಿಕ್ಕಾಪಟ್ಟೆ ಹಸಿವಾಗಿತ್ತು, ಅದಕ್ಕೆ ತಿಂಡಿನೂ ಮಾಡಿಕೊಂಡೆ. ಇವತ್ತಿನ ಬ್ರೇಕ್ಫಾಸ್ಟ್ ನಂದು ಖಾರ ಪೊಂಗಲ್ಲು ಮತ್ತು ಶಾವಿಗೆ ಪಾಯಸ. ಇನ್ನು ತಿಂಡಿನೂ ತಿಂದಾದಮೇಲೆ ಕಾಯ್ತಾ ಇದ್ದೆ, ಇನ್ನೂ ಹನ್ನ ಹನ್ನೊಂದು ಗಂಟೆ ಅಂತ ಹೇಳ್ದವರು ಇನ್ನೂ ಬರಲಿಲ್ವಲ್ಲ ಇವರು ಅಂತ ನೋಡಿದ್ರೆ ಹನ್ನೆರಡು ಗಂಟೆ ಹಂಗೆ ಬಂದರು ಎಲ್ಲನೂ. ಎಲ್ಲ ಎಡೆ ಹಾಕೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗ್ತಾಯಿದ್ರು. ನಾವು ಅವ್ರ ಹಿಂದೆ ಹೋದ್ವಿ. ನನಗೂ ಇದೆಲ್ಲ ಫಸ್ಟ್ ಟೈಮು, ಇದನ್ನು ನಾನು ಇವತ್ತೇ ನೋಡ್ತಾ ಇದ್ದೀನಿ. ಊರಹಬ್ಬ ಏನೇನು ಮಾಡ್ತಾರೆ, ಹೆಂಗೆ ಮಾಡ್ತಾರೆ ನನಗೆ ಇವೆಲ್ಲ ಗೊತ್ತಿಲ್ಲ. ಇದು ಮೊದಲನೇ ದಿನ ಆಗಿರೋದ್ರಿಂದ ಇದು ಊರ ಬಾಗಿಲಲ್ಲಿ ಅಂದರೆ ಎಲ್ಲ ಎಂಟ್ರಿಗಳಲ್ಲೂ ಎಲ್ಲೆಲ್ಲಿಂದ ನಾವು ಓಡಾಡ್ತಾ ಇದ್ವಿ ಆ ಎಂಟ್ರಿಗಳೆಲ್ಲನೂ, ಅಂದರೆ ಇದೆಲ್ಲನೂ ಕ್ಲೋಸ್ ಆಗಿದೆ. ಕ್ಲೋಸ್ ಆಗಿದ್ದರೂ ನಾನು ಹಳೆ ಆವಾಗೆಲ್ಲ ಓಡಾಡ್ತಾ ಇದ್ದಿದ್ದ ಜಾಗಗಳಲ್ವ, ಹಂಗಾಗಿ ಆ ಎಲ್ಲ ಎಂಟ್ರಿಗಳಲ್ಲೂ ಅನ್ ದೃಷ್ಟಿಗೆ ಅಂತ ಅನ್ನ ಇಡ್ತಾ ಇದ್ದಾರೆ. ಈ ಥರ ಎಂಟು ಕಡೆ ಇದೇ ಥರ ಅನ್ನ ಇಟ್ಟು ದೃಷ್ಟಿ ತೆಗೆದ್ರು. ಕೊನೆಯದಾಗಿ ಮೇಯ್ನ್ ರೋಡ್ ಹತ್ರ ಕುಂಬಳಕಾಯಿ ಎಲ್ಲ ತೊಗೊಂಡು ದೃಷ್ಟಿ ತೆಗೆದಿದ್ದಾರೆ. ಕೊನೆಯದಾಗಿ ಮೇಯ್ನ್ ರೋಡ್ ಹತ್ರ ಮಾಡಿದಾಗ ನನಗೂ ಪೂಜೆ ಮಾಡೋದಕ್ಕೆ ಕರೆದ್ರು, ನಾನು ಪೂಜೆ ಮಾಡಿದೆ. ನನಗೂ ಇದೊಂಥರ ಖುಷಿ ಆಯಿತು, ನಂದು ಒಂದು ಅದೃಷ್ಟ ಅನ್ನಿಸ್ತು. ಯಾವತ್ತಾದರೂ ನೋಡಿದ್ರೂ ನಾನು ಇಲ್ಲೆಲ್ಲ ಪೂಜೆ ಮಾಡಿದ್ದೀನಿ ಅಂತ ಅನ್ಕೊಬೋದು.
ಮುಚ್ಬಿಟ್ಟವ್ರೆ, ಇಲ್ಲಿ ಓಡಾಡಕ್ ದಾರಿ ಇಲ್ಲ.
ಇಲ್ಲ, ನಾವೇ ಮುಚ್ಚಿತ್ತು.
ನಾವ್ ಹಿಂಗೆ ಓಡಾಡ್ತಾ ಇದ್ವಿ ಫಸ್ಟ್.
ಏನಂದ್ರೆ ಎಲ್ಲಾ ಇದಿತ್ತಲ್ಲ, ಎಲ್ಲಾರು ಈ ಕಡೆಗೆ ಬರ್ತಾರೆ ನೈಟ್ ಹೊತ್ತಾದ್ರೆ, ಅದಕ್ಕೆ ಕ್ಲೋಸ್ ಮಾಡ್ಬಿಟ್ಟಿದ್ರು.
ಹಾ, ಸೈಡ್ ನಡಿ.
ಹಿಂಗೆ ಹಿಡ್ಕೊಳ್ಳಿ ಸಾಕು. ಆ ಅಣ್ಣ ಉಲ್ಟಾ ಪೂಜೆ ಮಾಡ್ತಾಯಿದ್ರು, ಅದನ್ನೇ ಎಲ್ಲರೂ ನೋಡಿ ರೇಗಿಸ್ತಾ ಇದ್ರು, ಹಿಂಗೇನ ಪೂಜೆ ಮಾಡೋದು ನೀವು ಅಂತ. ಸೀದಾ ಸುತ್ತಬೇಕಾಗಿತ್ತು, ಉಲ್ಟಾ ಸುತ್ತಾ ಇದ್ರು ಅವರು. ಇನ್ನು ನನಗೂ ಪೂಜೆ ಮಾಡೋದಕ್ಕೆ ಕರೆದ್ರು, ಮಾಡು ಬಾಮ್ಮ ಅಂತ. ನಾನು ಹೋಗಿ ಪೂಜೆ ಮಾಡಿದೆ, ಭಕ್ತಿಯಿಂದ ದೇವ್ರನ್ನ ಕೇಳ್ಕೊಂಡಿದ್ದೀನಿ, ನಮ್ಮ ಊರಹಬ್ಬ ಎಲ್ಲ ಚೆನ್ನಾಗಿ ನಡೀಲಿ, ಯಾವುದೇ ವಿಘ್ನಗಳು ಬರದೇ ಇರೋ ಥರ ಚೆನ್ನಾಗಾಗಲಿ ಅಂತ. ಅದಕ್ಕೆ ಫಸ್ಟ್ ದಿನವೇ ಈ ದೃಷ್ಟಿ ತೆಗಿಯೋ ಕಾರ್ಯಕ್ರಮ ಮಾಡ್ತಾರೆ. ಈ ಅನ್ನ ಎಲ್ಲ ಹಾಕಿ ದೃಷ್ಟಿ ತೆಗೆದ್ರೆ ಇನ್ನು ದೇವ್ರನ್ನ ಕರ್ಕೊಂಬರೋದಕ್ಕೂ ಮುಂಚೆ ಇದೆಲ್ಲ ಮಾಡಬೇಕಲ್ವ. ಇದನ್ನು ಮಾಡಿದ್ರೆ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದೆಲ್ಲ ದೂರ ಆಗಲಿ, ದೇವ್ರು ಬಂದಾಗ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಈ ಥರ ದೃಷ್ಟಿ ತೆಗೆದು ಪೂಜೆ ಮಾಡ್ತಿದ್ದಾರೆ. ಇದೆಲ್ಲ ನನಗೂ ಫಸ್ಟ್ ಎಕ್ಸ್ಪೀರಿಯೆನ್ಸು, ಒಂಥರ ಖುಷಿ ಆಯಿತು ಇವತ್ತು ಇದೆಲ್ಲ ನೋಡಿ ನನಗೆ. ಇನ್ನು ದೃಷ್ಟಿ ಎಲ್ಲ ತೆಗೆದು ಕುಂಬಳಕಾಯಿ ಎಲ್ಲ ಒಡೆದು ಆದಮೇಲೆ ವಾಪಸ್ ಹೋಗೋವಾಗ ಮೂರು ಸಲ ಬಿಂದಿಗೆಲಿರೋ ನೀರನ್ನ ರೋಡಿಗೆ ಅಡ್ಡ ಚೆಲ್ಬಿಟ್ಟು ಹೋಗ್ತಾರೆ. ಅದು ಯಾಕೆ ಏನು ನನಗೆ ಗೊತ್ತಿಲ್ಲ, ಆದರೆ ಮಾಡ್ತಾರೆ ಆ ಥರ ಯಾವಾಗ್ಲೂನು.
ಇನ್ನು ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಒಳಗೆ ಹೋಗೋಕ್ಕೂ ಮುಂಚೆ ಕೈಕಾಲು ತೊಳ್ಕೊಂಡು ಒಳಗೆ ಹೋಗಿ ಅಂದರು. ನಾವು ಅದೇ ಥರ ಕೈಕಾಲು ತೊಳ್ಕೊಂಡು ಒಳಗೆ ಬಂದ್ವಿ.
ಅದನ್ನೇ ಹಿಡಿತಾ ಇರೋದು, ಅದನ್ನೇ ತಗೊಂತಾ ಇರೋದು. ಹ್ಮ್, ಅದನ್ನೇ ತಗೊಂತಾ ಇರೋದು. ಸರ್ ಹ್ಮ್ ಒಂಚೂರ್ ಸೈಡ್ ಬಟ್ಟೆಗೆ ಎಗರ್ತದೆ.
ಚಪ್ಪಾಳೆ ಹೊಡೀರ ಎಲ್ಲಾರುನು, ಚಪ್ಪಾಳೆ ಹೊಡಿಬೇಕು ಖುಷಿಗೆ. ಚೆನ್ನಾಗಿ ತುಂಡು ತುಂಡ ಚೆನ್ನಾಗಾಯ್ತಲ್ಲ.
ಯಾಕ ಅಯ್ಯಯ್ಯಪ್ಪ ಅವೆಲ್ಲ.
ಇನ್ನೂ ಲೈಟಿಂಗ್ಸ್ ಎಲ್ಲ ಹಾಕ್ತಾನೆ ಇದ್ದಾರೆ. ದೇವಸ್ಥಾನದ ಮುಂದೆ ಎಲ್ಲ ಜೋರಾಗಿ ಲೈಟಿಂಗ್ಸ್ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಮಾತ್ರ ಇಷ್ಟು ಹಾಕಿದ್ರು, ಅದಷ್ಟು ಮಾತ್ರ ನಾನು ವಿಡಿಯೋ ತಗೊಂಡಿದ್ದೀನಿ. ಇನ್ನು ಇವತ್ತಿಂದೆಲ್ಲ ನಾಳೆ ವಿಡಿಯೋದಲ್ಲಿ ಬರುತ್ತೆ. ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.